ನಮಸ್ಕಾರ ವೀಕ್ಷಕರೇ, ನಾನು ಕೇಶವ ಪ್ರಸಾದ್. ವೀಕ್ಷಕರೇ, ಇವತ್ತಿನ ಈ ವಿಶೇಷ ಎಪಿಸೋಡ್ನಲ್ಲಿ ನಾವು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯವಾಗಿ ಪತ್ತೇದಾರಿ ಸಾಹಿತ್ಯ ಪ್ರಕಾರದಲ್ಲಿ ಆಗ್ತಾ ಇರುವಂಥ ಟ್ರೆಂಡ್ ಬಗ್ಗೆ ನಾನು ಒಬ್ಬರು ಪತ್ತೇದಾರಿ ಯುವ ಲೇಖಕರನ್ನು ಪರಿಚಯಿಸ್ತೇನೆ. ಇವರ ಹೆಸರು Koushik Koduraste. ಸಕಲೇಶಪುರ ಸಮೀಪದ ಕೂಡುರಸ್ತೆ ಎಂಬ ಗ್ರಾಮದಲ್ಲಿ ಅವರ ಜನನ ಆಯಿತು. ಕೇವಲ 28ನೇ ವರ್ಷದ ವಯಸ್ಸಿನ ಒಳಗೆ ಅವರು ಸುಮಾರು 12ಕ್ಕೂ ಹೆಚ್ಚು ಪತ್ತೆದಾರಿ ಪುಸ್ತಕಗಳನ್ನು ಬರೆದಿದ್ದಾರೆ. ಹಾಗೂ ಈಗಿನ ಯುವ ಓದುಗರಿಗೆ ಅವರು ಬಹಳ ಚಿರಪರಿಚಿತವಾದಂಥ ಹೆಸರು. ನಮಗೆ ಸಾಮಾನ್ಯವಾಗಿ ಪತ್ತೆದಾರಿ ಸಾಹಿತ್ಯ ಅಂದಾಗ ನರಸಿಂಹಯ್ಯ ಅವರು ನೆನಪಾಗ್ತಾರೆ. 70-80ರ ದಶಕದಲ್ಲಿ ಅವರ ಸಾಹಿತ್ಯವನ್ನು ಓದದೇ ಇರೋರು ಬಹಳ ಕಡಿಮೆ ಅಂತ ಹೇಳ್ಬೋದು. ಒಬ್ಬರು ಬಸ್ ಕಂಡಕ್ಟರ್ ಆಗಿದ್ದುಕೊಂಡು 350ಕ್ಕೂ ಹೆಚ್ಚು ಪತ್ತೆದಾರಿ ಕೃತಿಗಳನ್ನು ಬರೆದರು. ಸುಮಾರು 50ಕ್ಕೂ ಹೆಚ್ಚು ಸಾಮಾಜಿಕ ಕಾದಂಬರಿಗಳನ್ನು ಬರೆದರು. ಹೀಗೆ ಕನ್ನಡ ಸಾಹಿತ್ಯ ಲೋಕದಲ್ಲಿ ಪತ್ತೆದಾರಿ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಬುನಾದಿಯನ್ನು ಅವರು ನೆನಪಿಸಿಕೊಟ್ರು. ಹಾಗಾಗಿ ಅವರನ್ನು ಪತ್ತೆದಾರಿ ಸಾಹಿತ್ಯದ ಪಿತಾಮಹ ಅಂತಲೇ ಕರೀತಾರೆ. ಆಮೇಲೂ ಕೂಡ ಸಾಕಷ್ಟು ಮಂದಿ ಪತ್ತೆದಾರಿ ಸಾಹಿತ್ಯವನ್ನು ಬರೆದಿದ್ದಾರೆ. ಅದರಲ್ಲಿ ಕೌಂಡಿನ್ಯ ಅವರಿರ್ಬೋದು, ರಾಮರಾವ್ ಇರ್ಬೋದು, ಹೀಗೆ ಅನೇಕ ಮಂದಿ ಇದ್ದಾರೆ, ದೇಸಾಯಿ ಅವರಿರ್ಬೋದು, ಹೀಗೆ. ಆನಂತರ ಇತ್ತೀಚಿನ ವರ್ಷಗಳಲ್ಲಿ ಹಾಗಿದ್ರೆ ಪತ್ತೆದಾರಿ ಸಾಹಿತ್ಯದ ಬಗ್ಗೆ ಯಾರು ಬರೀತಾ ಇದ್ದಾರೆ ಅಂತ ನೋಡಿದ್ರೆ ನಮಗೆ ಕಂಡಂಥ ಪ್ರಮುಖವಾದಂಥ ಹೆಸರು ಯಾರಂದರೆ Koushik Koduraste ಅವರು. ಹಾಗಾದರೆ Koushik Koduraste ಅವರು ಕೇವಲ 28ನೇ ವಯಸ್ಸಿಗೆ ಇಷ್ಟೊಂದು ಪುಸ್ತಕಗಳನ್ನು ಹೇಗೆ ಬರೆದ್ರು, ಅವರ ಕೃತಿಗಳನ್ನು ಯಾರು ಓದ್ತಾರೆ, ಅವರ ಕೃತಿಗಳ ವಿಶೇಷತೆ ಏನು, ಯಾರು ಅದನ್ನು ಪಬ್ಲಿಷ್ ಮಾಡಿದ್ದಾರೆ, ಒಂದು ಪತ್ತೆದಾರಿ ಸಾಹಿತ್ಯ ಬರಬೇಕಿದ್ರೆ ಅದರ ಹಿಂದೆ ನಡೀತಾ ಇರುವಂತಹ ಒಂದು ಪ್ರಕ್ರಿಯೆಗಳು, ಪೂರ್ವ ಸಿದ್ಧತೆಗಳು ಹೇಗಿದೆ, ಜನ ಏನನ್ನು ನಿರೀಕ್ಷೆ ಮಾಡ್ತಾರೆ, ಈ ಎಲ್ಲ ವಿಷಯಗಳ ಬಗ್ಗೆ ಸ್ವತಃ Koushik Koduraste ಅವರು ನಮಗೆ ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ. ಕಾರ್ಯಕ್ರಮಕ್ಕೆ ಅವರನ್ನು ಬರಮಾಡ್ಕೊಳ್ಳೋಣ. ನಮಸ್ಕಾರ ಕೌಶಿಕ್.
ನಮಸ್ತೆ ಸರ್.
ಅದಾಗೆ ಭಾಳ ಇಂಟ್ರೆಸ್ಟಿಂಗ್ ನಂಗೆ ಅನಿಸಿದ್ದು, ಈಗಿನ ಕಾಲದಲ್ಲೂ ಪತ್ತೆದಾರಿ ಸಾಹಿತ್ಯವನ್ನು ಓದ್ತಾರಾ ಅನ್ನುವಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ನಾವು ನೋಡಿದರೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಹೇಗಿದೆ, ನಿಮ್ಮ ಒಂದು ಹಿನ್ನೆಲೆ ಅದಕ್ಕಿಂತ ಮುಂಚೆ ಹೇಳ್ತೀರಾ ಅಂತ.
ಬೇಸಿಕಲಿ ನನಗೂ ಥ್ರಿಲ್ಲರ್ ಜಾನರ್ ತುಂಬ ಇಷ್ಟ. ಕನ್ನಡದಲ್ಲಿ ನಾನು ಥ್ರಿಲ್ಲರ್ಸ್ ಓದಬೇಕು ಅಂತ ಹೋದಾಗ ಕನ್ನಡದಲ್ಲಿ ನೀವು ಹೇಳ್ದಂಗೆ ನರಸಿಂಹಯ್ಯ ಅವರು, ಸುದರ್ಶನ್ ದೇಸಾಯಿ ಅವ್ರದ್ದು ಈ ಥರ ಹಳೆ 1980ಸಲ್ಲಿ 90ಸಲ್ಲಿ ಬಂದಿರೋ ಬುಕ್ಸ್ ಅಷ್ಟೇ ನಮಗೆ ಸಿಗ್ತವೆ ಹೊರತು ಈ ಪ್ರೆಸೆಂಟ್ 2000 ಮೇಲೆ ಪತ್ತೆದಾರಿ ಕಾದಂಬರಿಗಳು ಯಾವುದು ಸಿಗಲಿಲ್ಲ ಕನ್ನಡದಲ್ಲಿ. ಆಗ ಆಟೋಮೆಟಿಕ್ಕಾಗಿ ರೀಡರ್ಸ್ ಎಲ್ಲ ಇಂಗ್ಲೀಷಿಗೆ ಶಿಫ್ಟ್ ಆಗ್ತಾರೆ. ನಾನು ಇಂಗ್ಲೀಷ್ ನಾವೆಲ್ಸ್, ಥ್ರಿಲ್ಲರ್ಸ್ ಓದ್ಕೊಂಡೆ, ಆಮೇಲೆ ಬರೆಯೋಕ್ಕೆ ಶುರು ಮಾಡಿದ್ದು. ಈ ಪ್ರೆಸೆಂಟ್ ನೀವು ಹೇಳ್ದಂಗೆ ಈಗ ನಾನೇ ಕನ್ನಡದಲ್ಲಿ ಯಾವ್ದಾದ್ರು ಒಂದು ಒಳ್ಳೆ ಥ್ರಿಲ್ಲರ್ ನಾವೆಲ್ ಓದೋಣ ಅಂದರೆ ಅವೈಲೇಬಲ್ ಇಲ್ಲ. ಇಂಗ್ಲೀಷ್ ನಾವೆಲ್ಸ್ ಓದ್ಕೊಂಡೆ ಇನ್ಸ್ಪೈರ್ ಆಗುತ್ತೆ. ಅಗಾಥ ಕ್ರಿಸ್ಟಿ ಇರ್ಬೋದು, ಈಗ ನವನೀಲ್ ಚಕ್ರವರ್ತಿ, ಈ ಥರ ನಾವೆಲ್ಸ್ ಓದ್ಕೊಂಡು ನಾವು ಇನ್ಸ್ಪೈರ್ ಆಗಿ ಬರೆಯೋ ಥರ ಇರೋದು. ಆದ್ದರಿಂದ ಒಂದು ರೀಡರ್ಸ್ಗೆ ಅವಶ್ಯಕತೆ ಇರೋ ಅನ್ನೋದು ಗೊತ್ತಾಯಿತು. ಫಸ್ಟ್ ಒಂದು ನಾವೆಲ್ ಆದಮೇಲೆ ಒಂದು ನಾನು basically thriller novel based cinema ಮಾಡಬೇಕು ಅಂತ, ಜಾನರ್ ಸಿನಿಮಾ ಮಾಡಬೇಕು ಅಂತ ಇರೋದ್ರಿಂದ ಫಸ್ಟು ಅದನ್ನು ಕಾದಂಬರಿಯಾಗಿ ಪಬ್ಲಿಷ್ ಮಾಡೋಣ ಅಂತ ಪಬ್ಲಿಷ್ ಮಾಡಿದ್ರೆ, ಬಟ್ ವಿತಿನ್ 4 ಮಂತ್ಸಲ್ಲಿ ಅದು ಎರಡನೇ ಮುದ್ರಣಕ್ಕೆ ಹೋಯ್ತು ಪುಸ್ತಕ. ಅಂದರೆ ರೀಡರ್ಸ್ ಇದ್ದಾರೆ, ಓದುಗರು ಇದ್ದಾರೆ, ಅವರಿಗೆ ಇಲ್ಲ, ಪುಸ್ತಕಗಳು ಓದೋಕ್ಕೆ ಅಭಾವ ಇದೆ.
ಪುಸ್ತಕಗಳ ಅಭಾವ ಇದೆ.
ಅದು ನನ್ನ ಮೊದಲನೇ ಪುಸ್ತಕಕ್ಕೆ ನಂಗೆ ಗೊತ್ತಾಯಿತು. ಅದರಿಂದ ರೀಡರ್ಸ್ ಇದ್ದಾರೆ, ಅವರಿಗೆ ತಲುಪ್ಸೋಕ್ಕೆ ಕೆಲಸ ಆಗಬೇಕು ಅಂತ ಒಂದು ಪುಸ್ತಕ ಆದಮೇಲೆ ನೆಕ್ಸ್ಟ್ ಕಂಟಿನ್ಯೂಸ್ ಆಗಿ ಬರೆಯೋಕ್ಕೆ ಶುರು ಮಾಡಿದ್ದು. ಕಾಲಾಯ ತಸ್ಮೈ ನಮಃ ಅಂತ ನನ್ನ ಮೊದಲನೇ ಪತ್ತೆದಾರಿ ಕಾದಂಬರಿ. ಅದನ್ನು ಸಿನಿಮಾ ಮಾಡಬೇಕು ಅನ್ನೋ ಉದ್ದೇಶದಿಂದ ಫಸ್ಟ್ ಕಾದಂಬರಿ ಬರೆದಿದ್ದು. ಲಾಕ್ಡೌನ್ ಟೈಮಲ್ಲಿ, ಬಟ್ ಆ ಟೈಮಲ್ಲಿ ತುಂಬ ಒಂದು 4 ಮಂತ್ಸಿಗೆ 1000 ಕಾಪೀಸ್ ಸೇಲ್ ಆಗಿ ಎರಡನೇ ಮುದ್ರಣಕ್ಕೆ ಹೋಯಿತು. ಆಗ ಇದರ ಇಂಪಾರ್ಟೆನ್ಸ್ ಗೊತ್ತಾಗಿದ್ದು. ಓಕೆ,
ನಿಮ್ಮ ಊರು ಮತ್ತು ಅಲ್ಲಿನ ಒಂದು ವಿದ್ಯಾಭ್ಯಾಸ, ನೀವು ಏರೋನಾಟಿಕಲ್ ಇಂಜಿನಿಯರಿಂಗ್ ಓದಿರಂತ ನಾನು ಕೇಳಿದ್ದೀನಿ. ಸೊ ಆ ಒಂದು ಹಿನ್ನೆಲೆ ನಿಮಗೆ ಈ ಸಾಹಿತ್ಯ ಸೃಷ್ಟಿಗೆ ಹೇಗೆ ಪ್ರೇರೇಪಣೆ ಕೊಡ್ತು ಅಂತ ಹೇಳ್ತೀರಾ? ಆ ಒಂದು ವಾತಾವರಣ ಇತ್ತ ಹೇಗೆ ಅಂತ?
ಊರಲ್ಲಿ ಇದ್ದಾಗ ಗೌರ್ಮೆಂಟ್ ಸ್ಕೂಲಲ್ಲೆಲ್ಲ ಇದ್ದಾಗ ಕನ್ನಡ ಸ್ಟ್ರಾಂಗ್ ಆಗಿದೆ. ಅಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದಾಗ ಅಲ್ಲಿ ಬಾಲಮಂಗಳ, ಮಂಗಳ, ತುಷಾರ ಈ ಥರ ಎಲ್ಲ ಒಂದಿಷ್ಟು ಓದ್ಕೊಂಡು ಬಂದಿದ್ದೆ ಹೊರತು ಮೊದಲನೇ ಕಾದಂಬರಿ ಬರೆಯೋ ತನಕ ನಾನು ಯಾವುದೇ ಕಾದಂಬರಿಗಳು ಓದಿರಲಿಲ್ಲ. ನನ್ನ ಮೊದಲನೇ ಕಾದಂಬರಿ ಬರೆದ ಮೇಲೇ ಒಂದಿಷ್ಟು ಜನ ಸಜೆಸ್ಟ್ ಮಾಡಿದ್ದು, ನೀವು ಬೇರೆ ಬುಕ್ಸ್ಗಳನ್ನ ಓದಿದರೆ ಒಂದು ಐಡಿಯಾ ಸಿಗುತ್ತೆ ಅಂತ. ನಾನು ಮೊದಲ ಕಾದಂಬರಿ ಪಬ್ಲಿಷ್ ಆದಮೇಲೆ ನಾನು ನೆಕ್ಸ್ಟ್ ಬೇರೆ ಓದೋಕ್ಕೆ ಶುರು ಮಾಡಿದ್ದು. ಬಟ್ ಊರಲ್ಲಿರೋ ಕತೆಗಳು ಅಲ್ಲಿ ಒಂದಿಷ್ಟು, ಈಗ ಫಾರ್ ಎಕ್ಸಾಂಪಲ್ ಒಂದು ಕೋಪೆ ಕತೆ ಅನ್ನೋ ಕಾದಂಬರಿಲಿ ಕೊಳ್ಳಿದೇವ ಅನ್ನೋ ಕಾನ್ಸೆಪ್ಟನ್ನ ಯೂಸ್ ಮಾಡಿದ್ದೀನಿ. ಅಂದರೆ ಅದು ಊರಲ್ಲಿ ಕೇಳಿರೋ ಕತೆಗಳು, ಈ ಥರ ಒಂದು ಎಲಿಮೆಂಟ್ಸು ಮತ್ತು ಈ ಶಿಕಾರಿ ಕತೆಗಳು, ಈ ಥರದ ಎಲಿಮೆಂಟ್ಸ್ನ ಒಂದು ಥ್ರಿಲ್ಲರ್ ಪಾಯಿಂಟಾಗಿ ಯೂಸ್ ಮಾಡೋಕ್ಕೆ ಹೆಲ್ಪ್ ಆಗಿದೆ. ಅದೇ ಕೇಳಿರೋ ಕತೆಗಳು ನಾವೆಲ್ ಬರೆಯೋಕ್ಕೆ ಹೆಲ್ಪ್ ಆಗಿದೆ ಊರ ಕಡೆ.
ಓಕೆ. ಆಮೇಲೆ ನೀವು ಹೇಳಿದ್ರಿ ಏರೋನಾಟಿಕಲ್ ಇಂಜಿನಿಯರಿಂಗ್ ಅಂತ ಓದಿದ್ದೀರಿ ಅಂತ. ಸೊ ಆ ಸಂದರ್ಭದಲ್ಲಿ ನಿಮಗೆ ಇದು ಬರಿಬೇಕಂತ ಇತ್ತಾ ಅಥವಾ ಅನಂತರ ಮತ್ತೆ ಆ ಒಂದು ಕ್ರಿಯೇಟಿವ್ ವರ್ಕನ್ನು ಶುರು ಮಾಡಿದ್ರೆ ಹೇಗೆ? ಯಾವ ಟೈಮಲ್ಲಿ ನೀವು ನಿಮ್ಮ ಮೊದಲ ಒಂದು ಕಾದಂಬರಿಯನ್ನು ಬರೆದ್ರಿ ಅಂತ?
ಇಲ್ಲ, ಆ್ಯಕ್ಚುಲಿ ನಾನು ಏರೋನಾಟಿಕಲ್ ಮುಗಿಸಿ ಏರೋಸ್ಪೇಸ್ಗೆ MS apply ಮಾಡಿದ್ದೆ USಗೆ. ಎರಡು ಸಲ ವೀಸಾ ರಿಜೆಕ್ಟ್ ಆಯಿತು. ಆಮೇಲೆ ಪೋಲೆಂಡ್ಗೆ ಅಪ್ಲೈ ಮಾಡಿದೆ, ಅಲ್ಲೂ ವೀಸಾ ರಿಜೆಕ್ಟ್ ಆಯಿತು. ಈ ಮೂರು ವೀಸಾ ರಿಜೆಕ್ಟ್ ಆದಮೇಲೆ ನನಗೆ ಡಿಸಪಾಯಿಂಟ್ ಆಗಿ ನಾನು ಓಕೆ ಹೈಯರ್ ಸ್ಟಡೀಸ್ ಮಾಡಲ್ಲ, ಸಿನಿಮಾ ಇಂಟ್ರೆಸ್ಟ್ ಇತ್ತು, ಈ ಕಡೆ ಶಿಫ್ಟ್ ಆದೆ. ಇಲ್ಲಿ ಶಿಫ್ಟ್ ಆದಾಗ ಓಕೆ, ಅಂದರೆ ಮೇಯ್ನ್ ಸಿನಿಮಾದ ಫೌಂಡೇಶನ್ನೇ ರೈಟಿಂಗ್. ಓಕೆ, ನನಗೆ ಈಗ ನಾನು ಥ್ರಿಲ್ಲರ್ ಸಿನಿಮಾ ಅಂತ ಮಾಡೋಕ್ಕೆ ಬಂದಿದ್ದೀನಿ, ಬರೆಯೋಕ್ಕೆ ಬರುತ್ತಾ ಅನ್ನೋದು ಒಂದು ಕ್ವಶನ್ ಇತ್ತು. ಅದನ್ನು ಪ್ರೂವ್ ಮಾಡ್ಕೊಳ್ಳೋಕ್ಕೆ, ಅಂದರೆ ಒಂದಿಷ್ಟು ನಾ ಗೊತ್ತಾ ಬರೆಯೋಕ್ಕೆ ಅಂತ ನನ್ನ ಟೆಸ್ಟ್ ಮಾಡ್ಕೊಳಕ್ಕೆ ಬರೆದಿದ್ದು ಕಾಲಾಯ ತಸ್ಮೈ ನಮಃ ನಾವೆಲ್. ಇಂಜಿನಿಯರಿಂಗ್ಲಿದ್ದಾಗ ಸಾಹಿತ್ಯ ಒಲವು ಇರಲಿಲ್ಲ, ಬಟ್ ಒಂದು ಕವನ ಸಂಕಲನ ಬರೆದಿದ್ದೆ. ಕವನ ಸಂಕಲನ ಬರೆದು ಇಂಜಿನಿಯರಿಂಗ್ ಫೈನಲ್ ಪಬ್ಲಿಷ್ ಆಗಿತ್ತು, ಅದು ಅಲ್ಲಿಗೆ ಡ್ರಾಪ್ ಆಗಿತ್ತು ಅಷ್ಟೇ. ಬಟ್ ಈ ಸಿನಿಮಾ ಫೀಲ್ಡಿಗೆ ಶಿಫ್ಟ್ ಆದಮೇಲೆ ಬರೆಯೋಕ್ಕೆ ಶುರು ಮಾಡಿದ್ದು.
ಅಂದರೆ ನಿಮಗೆ ನೀವು ಹೇಳಿದ್ರಿ ಮೊದಲು ಕವನವನ್ನು ಬರೆದೆ, ನಂತರ ಸಿನಿಮಾಕ್ಕೆ ಶಿಫ್ಟ್ ಆದಮೇಲೆ ಈ ಥ್ರಿಲ್ಲರ್ ಕಾದಂಬರಿಯನ್ನು ಬರೆದೆ ಅಂತ. ನೀವು ಸಿನಿಮಾ ಮಾಡುವ ಒಂದು ಉದ್ದೇಶಕ್ಕೋಸ್ಕರ ಈ ಥ್ರಿಲ್ಲರ್ ಸಬ್ಜೆಕ್ಟನ್ನು ಚಾಯ್ಸ್ ಮಾಡಿದ್ರೆ ಅಥವಾ ನಿಮಗೆ ಸಹಜವಾಗಿ ಅದರಲ್ಲಿ ಆಸಕ್ತಿ ಇತ್ತಾ ಹೇಗೆ ಅಂತ?
ಇಲ್ಲ, ಮೇಯ್ನ್ ಸಿನಿಮಾ ಮಾಡೋ ಉದ್ದೇಶದಿಂದನೇ ನನ್ನ ಇದ್ದ ಕಥೆನ ನಾವೆಲಿಗೆ ಟ್ರಾನ್ಸ್ಫರ್ ಮಾಡಿದ್ದು.
ಓಕೆ. ಸಾಮಾನ್ಯವಾಗಿ ಈಗ ಸಿನಿಮಾ ಅಂತ ಅಂದಾಗ ಅಲ್ಲೊಂದು ಅಫ್ಕೋರ್ಸ್ ಒಂದು ಥ್ರಿಲ್ಲರ್ ಹಂದರದಲ್ಲಿದ್ದರೆ ಅಲ್ಲ ತುಂಬ ಜನ ನಿರೀಕ್ಷೆ ಮಾಡ್ತಾರೆ ಅನ್ನುವಂಥ ಒಂದು ಭಾವನೆ ಇದೆ.
ನಿಮಗೆ ಕನ್ನಡದ ಈಗಿನ ಒಂದು ಸಿನಿಮಾಗಳ ಒಂದು ಕಥೆಗಳ ಬಗ್ಗೆ ಏನು ಅನಿಸುತ್ತೆ? ಎಷ್ಟೋ ಜನ ಮುಂದೆ ಹೇಳ್ತಾರೆ ಅಂದರೆ ಈಗಿನ ಸಿನಿಮಾದಲ್ಲಿ ಕಥೆನೇ ಇಲ್ಲ ಅಂತ, ನಿಮಗೆ ಏನು ಅನಿಸುತ್ತೆ ಅಂತ?
ಹಾಂ ಹೌದು, ಅಂದರೆ ಈಗ ಮೇಯ್ನ್ ಪ್ರಾಬ್ಲಮ್ ಆಗ್ತಿರೋದೇ ನಿರ್ದೇಶಕರು ತಾವೇ ಕತೆ ಬರಿತೀನಿ ಅಂತ ಹೊರಡೋಕೆ ಹೋಗೋದು. ಅಂದರೆ ಒಂದು ಮೇಯ್ನ್ ಈಗ ಮಲಯಾಳಂ ಸಿನಿಮಾಗಳಲ್ಲಿ ನೋಡಿದರೆ ಪ್ರತಿ ಕ್ರೆಡಿಟ್ಸಲ್ಲೂ ರೈಟರ್ಸ್ ಅಂತ ಕೆಳಗಡೆ ಒಂದು ಇಬ್ಬರು ಇರ್ತಾರೆ ಎಲ್ಲ ಸಿನಿಮಾದಲ್ಲೂ. ಇಲ್ಲಿ ರೈಟರ್ಸ್ಗೆ ಅಷ್ಟು ಇಂಪಾರ್ಟೆನ್ಸ್ ಇಲ್ಲ, ಮತ್ತು ಕರೆಕ್ಟಾಗಿ ಪೇನು ಮಾಡಲ್ಲ. ನಾನು ಎಷ್ಟೋ ಕಡೆ ಹೋಗಿ ದುಡ್ಡಿಲ್ದಲೆ ಒಂದು 4-5 ಮಂತ್ಸ್ ವರ್ಕ್ ಮಾಡಿ ವಾಪಸ್ ಬಂದಿರೋದಿದೆ. ಅಂದರೆ ಓಕೆ, ಈ ಥರ ಇಂಪಾರ್ಟೆನ್ಸ್ ಇಲ್ಲದೆ ಇದ್ದಾಗ ಇಲ್ಲಿ ಇದನ್ನು ಕೆರಿಯರಾಗಿ ತಗೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಮತ್ತು ಒಂದಿಷ್ಟು ಒಳ್ಳೆ ಕಾದಂಬರಿಗಳಿದೆ. ಈಗ ನಂದು 12 ಕಾದಂಬರಿ ಆದ್ರೂ ಓದೋ ರೀಡರ್ಸ್ ಎಲ್ಲ ಆಲ್ಮೋಸ್ಟ್ ಸಿನಿಮಾ ಆಗ್ಬೋದು ಅನ್ನೋ ಥರನೇ ಹೇಳಿದ್ರು ಬಂದು ಅಪ್ರೋಚ್ ಆದವ್ರು ತುಂಬ ಕಮ್ಮಿ. ಮತ್ತು ಅಪ್ರೋಚ್ ಆಗಿದ್ರು ಫ್ರೀಯಾಗಿ ಕೇಳೋರೇ ಜಾಸ್ತಿ. ಅಂದರೆ ಅದಕ್ಕೇನು ಸಲ್ಲಬೇಕು ಗೌರವಧನ, ಅದನ್ನು ಕೊಡೋಕ್ಕೂ ಹಿಂದೆ ಮುಂದೆ ನೋಡೋದ್ರಿಂದ ನಮಗೂ ಅದರಲ್ಲಿ ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ. ನಮಗೂ ಓಕೆ, ನಮ್ಮ ಕತೆ ನಾವೇ ಮಾಡ್ಕೊಂಡು ಹೋಗೋಣ, ಬೇರೆಯವ್ರಿಗೆ ರೈಟಿಂಗಿಗೆ ಹೋಗೋದು ಬೇಡ ಅನ್ನೋ ಥರ ಆಗುತ್ತೆ. ಮತ್ತು ಕತೆ ನೀವು ಹೇಳ್ದಂಗೆ ಮೇಯ್ನ್ ಫೌಂಡೇಶನ್ ರೈಟಿಂಗ್ ಇರೋದ್ರಿಂದ ಅದರಲ್ಲಿ ವೀಕ್ ಇರೋದ್ರಿಂದನೇ ಒಳ್ಳೆ ಸಿನಿಮಾಗಳು ಬರ್ತಾಯಿಲ್ಲ.
ಈಗ ನಿಮ್ಮ ಪುಸ್ತಕಗಳ ವಿಚಾರಕ್ಕೆ ನಾವು ಬರೆದಿದ್ರೆ ಈ 12 ಪುಸ್ತಕಗಳು ಯಾವುದು ಮತ್ತು ಯಾರನ್ನು ಪಬ್ಲಿಷ್ ಮಾಡಿದ್ದಾರೆ ಮತ್ತು ಹೇಗೆ ಅದಕ್ಕೆ ಒಂದು ರೆಸ್ಪಾನ್ಸ್ ಬಂತು ಅಂತ ಹೇಳ್ತೀರಾ ಅಂತ?
ಒಂದು ಮೊದಲನೇದು ಆತ್ಮೀಯ ಅಂತ, ಅದು ಲವ್ ಸ್ಟೋರಿ, ಸುನೀತಾ ಮತ್ತು ಜಯಪ್ರಕಾಶ್ ಅಂತ ಅವರು ಒಂದು ಆಕ್ಸಿಡೆಂಟಾಗಿ ಆಗಿದ್ದ ಒಂದು ಲವ್ ಸ್ಟೋರಿ. ಅದನ್ನು ಅವರು ಇಂಟರ್ವ್ಯೂ ಮಾಡಿ ಇಂಗ್ಲೀಷಲ್ಲಿ, ಅವರು ಕೇರಳದವರು, ಇಂಗ್ಲೀಷಲ್ಲಿ ಇಂಟರ್ವ್ಯೂ ಮಾಡಿ ಪಬ್ಲಿಷ್ ಮಾಡಿದ್ದು. ಅದಾದ ನಂತರ ಸಿನಿಮಾ ಫೀಲ್ಡ್ ಅಂತ ಬಂದಮೇಲೆ ಎಲ್ಲ ಥ್ರಿಲ್ಲರ್ಸ್, ಒಂದು ಕಾಲಯ ತಸ್ಮೈ ನಮಃ, ಸ್ವಪ್ನದ ಬೆನ್ನೇರಿ, ತ್ಯಾಗರಾಜ್ ಕಾಲೋನಿ, ಈ ಥರ ಒಂದಿಷ್ಟು 11 ಥ್ರಿಲ್ಲರ್ಸ್ ಆಗಿದೆ. ಅದನ್ನೆಲ್ಲ ಸ್ನೇಹ ಬುಕ್ ಹೌಸ್ ಪರಶಿವಪ್ಪ ಅವರು ಪ್ರತಿಯೊಂದನ್ನು ಅವರೇ ಪಬ್ಲಿಷ್ ಮಾಡಿರೋದು. ಎಲ್ಲ ಡಿಸ್ಟ್ರಿಬ್ಯೂಷನಿಂದ ಕಂಪ್ಲೀಟ್ ಪ್ರೊಸೀಜರ್ನ ಅವರೇ ನೋಡ್ಕೊಂತ.
ಓಕೆ, ನಿಮ್ಮ ಮುಂದಿನ ಪುಸ್ತಕ ಯಾವುದು ಅಂತ ಹೇಳ್ಬೋದಾ ಏನು ಅಂತ?
ಮುಂದಿಂದು ಬರೀತಾ ಇದ್ದೀನಿ, ಜಮಲಾಪುರದ ಜಡೆಮುನಿ ಕೇಸು ಅಂತ. ಊರ ಕಡೆ ಈ ಕೊಳ್ಳಿದೇವ ಜಡೆಮುನಿ ಅಂತೆಲ್ಲ ಒಂದಿಷ್ಟು ಕತೆಗಳಿರುತ್ತಲ್ಲ, ಇದನ್ನು ಬ್ಲೆಂಡ್ ಮಾಡಿಕೊಂಡು ಮಲೆನಾಡು ಈ ಗ್ರೀನರಿ ಇದ್ರೊಳಗಡೆ ಒಂದು ಥ್ರಿಲ್ಲರ್ ಬುಕ್
ನಿಮ್ಮ ಪುಸ್ತಕಗಳಲ್ಲಿ ಕಥೆಗಳ ಬಗ್ಗೆ ಹೇಳಿದ್ರೆ ಅದು ಗ್ರಾಮ್ಯ ಪರಿಸರವನ್ನು ಆಧರಿಸಿಕೊಂಡಿರುತ್ತಾ ಅಥವಾ ನಗರ ಜೀವನದ ಕಥೆ ಕೂಡ ಇದೆಯಾ ಹೇಗೆ ಅಂತ? ಯಾಕಂದರೆ ಥ್ರಿಲ್ಲರ್ ಎಲ್ಲೂ ಕೂಡ ಸಂಭವಿಸ.
ಸಂಭವಿಸ್ಬೋದು. ಹೌದು. ಇಲ್ಲ, ನಾನು ಬರಿಬೇಕಾದ್ರೆ ಪ್ಯಾಟ್ರನ್ ಯಾವ ಥರ ಅಂದರೆ, ಈಗ ಒಂದು ಊರ ಕಡೆ ಮಲೆನಾಡು ಈ ಕಡೆ ನಡೆದ್ರೆ ಈಗ ನೆಕ್ಸ್ಟು ಸಿಟಿಲಿ ನಡೆಯೋ ಥರ. ಈಗ ಅದೇ ಅಂದರೆ ಒಂದು ಕತೆ ಬರೆಯೋಕೆ ಮುಂಚೆ ಅದೊಂಥರ ವರ್ಲ್ಡ್ ಇದ್ದಂಗೆ. ಆ ವರ್ಲ್ಡ್ ಈಗ ಸಿಟಿ ವರ್ಲ್ಡ್ ಈ ವರ್ಲ್ಡಲ್ಲಿದ್ದರೆ ಇಲ್ಲಿ CC cameras ಈ ಥರನೆಲ್ಲ ಯೂಸ್ ಮಾಡ್ಕೊಬೋದು. ಮತ್ತು ಆ ಕತೆ ಬರೆದು ಮುಗಿಸಿದ ಮೇಲೆ ಮತ್ತು ಅದೇ ಇದರಲ್ಲಿ ಟ್ರಾವೆಲ್ ಆಗೋಕ್ಕೆ ಹಿಂಸೆ ಆಗೋದ್ರಿಂದ ನೆಕ್ಸ್ಟ್ ಲೊಕೇಶನ್, ಈಗ ನನ್ನ ಎಲ್ಲ ಬುಕ್ಸು ಒಂದು ಹಳ್ಳೀಲಿ ನಡೆಯುತ್ತೆ, ನೆಕ್ಸ್ಟ್ ಥ್ರಿಲ್ಲರು ಸಿಟೀಲಿ ನಡೆಯುತ್ತೆ. ಈ ಥರ ನಾನೇ ಲೊಕೇಶನ್ಸ್ ಚೇಂಜ್ ಮಾಡ್ಕೊಂಡು ಆ ಪ್ಯಾಟರ್ನ್ ಫಾಲೋ ಮಾಡ್ತೀನಿ.
ಓಕೆ, ಸೊ ಒಂದು ಓದುಗರು ಯಾವುದಕ್ಕೆ ಹೆಚ್ಚು ಅಂತ ನಿಮ್ಗೆ ಅನಿಸುತ್ತೆ ಅಂತ?
ಅಂದರೆ ಇಲ್ಲ, ಒಟ್ಟಿನಲ್ಲಿ ಒಂದು ಮೇಯ್ನ್ ಅವ್ರು ಎಕ್ಸ್ಪೆಕ್ಟ್ ಮಾಡೋದೇ ಒಂದು ಒಳ್ಳೆ ಕತೆ ಅಷ್ಟೇ. ಒಂದು ಒಳ್ಳೆ ಟ್ವಿಸ್ಟ್ ಇರೋ, ಒಂದು ಒಳ್ಳೆ ಕ್ಲೈಮ್ಯಾಕ್ಸ್ ಇರೋ, ಒಂದೊಳ್ಳೆ ಡಿಫ್ರೆಂಟ್ ಅನ್ಸೋ ಒಂದು ಕತೆ ಇದ್ದರೆ ಎಲ್ಲಾದರೂ. ಬಟ್ ನೀವು ಹೇಳ್ದಂಗೆ ಆದಷ್ಟು ಈ ಸೈಡ್ದು ಈ ಹಳ್ಳಿ ಕಡೆ ಈ ಥರ ಬಿಸಿಲೆ ಘಾಟ್, ಈ ಥರ ಘಾಟ್, ಈ ಥರ ಕತೆಗಳಿದ್ದರೆ ತುಂಬ ಎಕ್ಸೈಟ್ ಆಗ್ತಾರೆ.
ಸೊ ಒಂದು ಪತ್ತೆದಾರಿ ಕಥೆಯನ್ನು ಬರೆಯುವಾಗ ಲೇಖಕರು ಗಮನಿಸಬೇಕಾದಂತಹ ಒಂದು ಅಂಶಗಳು ಏನು ಅಂತ ಹೇಳ್ತೀರಿ ಅಂತ?
ಒಂದು ಮೇಯ್ನ್ ಫಸ್ಟು ಒಂದು ಥಾಟ್ ಹೊಳೆಯುತ್ತೆ, ಒಂದು ಪ್ಲಾಟ್ ಅಂತ ಏನು ಹೊಳೆಯುತ್ತಲ್ಲ, ಆ ಪ್ಲಾಟ್ನ ಒಂದಿಷ್ಟು ಜನ ಜೊತೆ ಡಿಸ್ಕಸ್ ಮಾಡಬೇಕು. ಅವ್ರಿಗೆ ಎಕ್ಸೈಟಿಂಗ್ ಅನಿಸಿದರೆ ಅದನ್ನು ಪಿಕ್ ಮಾಡಬೇಕು. ಮೇಯ್ನ್ ಕತೆ ಶುರುವಕ್ಕೆ ಮುಂಚೆನೇ ಒಂದು ಪ್ಲಾಟ್ ಅದು. ಫಾರ್ ಎಕ್ಸಾಂಪಲ್, ಈಗ ಸುಬ್ರಹ್ಮಣ್ಯಪುರ ಅಂತ ನನ್ನ ನಾವೆಲಲ್ಲಿ ಒಂದು ಊರಲ್ಲಿ ಸಾವಿರಾರು ಹಾವುಗಳಿರುತ್ತೆ. ಆ ವಿಷಕಾರಿ ಹಾವುಗಳು, ಬಟ್ ಯಾರಿಗೂ ಏನೂ ಮಾಡ್ತಾ ಇರಲ್ಲ ಅವ್ರವ್ರಿಗೆ. But for the first time 100 years ಇದರಲ್ಲಿ ಆ ಮಹಿಳೆಗೆ ಒಂದು ಹಾವು ಕಚ್ಚುತ್ತೆ ಫಸ್ಟ್ ಟೈಮ್. ಏನಕ್ಕೆ ಮತ್ತು ಅವಳನ್ನ ಮಣ್ಣು ಮಾಡ್ತಾರೆ, ಬಟ್ ಅವತ್ತು ರಾತ್ರಿನ ಹೆಣ ಇರಲ್ಲ. ಈ ಥರ ಒಂದು ಫಸ್ಟ್ ಪ್ಲಾಟ್ ಏನಿರುತ್ತೆ, ಇದನ್ನು ಯಾರಿಗಾರು ಹೇಳಿದಾಗ ಎಕ್ಸೈಟಿಂಗ್ ಅನಿಸ್ಬೇಕು, ಚೆನ್ನಾಗಿದೆ ಅಂತ. ಅಲ್ಲಿಂದನೇ ಶುರುವಾಗೋದು ಬೇಸಿಕ್ಕೇ ಒಂದು ಪ್ಲಾಟ್. ಅಲ್ಲಿಂದ ಮತ್ತೆ ನೆಕ್ಸ್ಟ್ ಸೀನ್ಸ್, ಮತ್ತು ಮೇಯ್ನ್ ಏನಂದರೆ ರಿಸರ್ಚ್ ಮಾಡಬೇಕು. ಥ್ರಿಲ್ಲರ್ ಅಂದರೆ ಸುಮ್ಮನೆ ಓಕೆ ಒಂದು ಪೊಲೀಸ್ ಪ್ರೊಸೀಜರ್ಸ್ ಗೊತ್ತಿರಲ್ಲ, ಒಂದು ಇದು ಗೊತ್ತಿರಲ್ಲ, ಇದನ್ನೆಲ್ಲ ರಿಸರ್ಚ್ ಮಾಡಿಕೊಂಡು ಕತೆಗೆ ಮಾಡ್ತಾ ಹೋದಾಗ ಅದು ಪರ್ಫೆಕ್ಟ್ ಶೇಪ್ ತಗೊಳುತ್ತೆ. ಮತ್ತು ಒಂದು ಕ್ಲೈಮ್ಯಾಕ್ಸ್ನ ನೀಟಾಗಿ ಪ್ಲ್ಯಾನ್ ಮಾಡ್ಕೊಂಡ್ರೆ ಅದು ಲಾಜಿಕ್ ವೈಸ್ ಲಾಜಿಕಲಿ ಇದ್ದರೆ ತುಂಬ ಈಸಿಯಾಗಿ ಕನೆಕ್ಟ್ ಆಗುತ್ತೆ.
ಕರೆಕ್ಟ್, ನಿಜ ನೀವು ಹೇಳಿದಾಗೆ ಪತ್ತೆದಾರಿ ಅಥವಾ ಥ್ರಿಲ್ಲಿಂಗ್ ಸ್ಟೋರಿನಲ್ಲಿ ಪೊಲೀಸ್ ಇಲಾಖೆ ಬಗ್ಗೆ ಗೊತ್ತಿರಬೇಕಾಗುತ್ತೆ, ಕಾನೂನು ಬಗ್ಗೆ ಪರಿಚಯ, ಒಂದು ಬೇಸಿಕ್ ನಾಲೆಜ್ ಬೇಕಾಗುತ್ತೆ ಅಫ್ಕೋರ್ಸ್.
ಕಾನೂನು ಬಗ್ಗೆ ಗೊತ್ತಿರಬೇಕು.
ಆಮೇಲೆ ಕಥಾ ಹಂದರವನ್ನು ಮಾಡುವಂಥ ಒಂದು ಕ್ರಿಯೇಟಿವಿಟಿ ಕೂಡ ಬೇಕಾಗುತ್ತೆ. ಆ ಸಸ್ಪೆನ್ಸನ್ನು ಉಳಿಸ್ಕೊಂಡು ಹೋಗುವಂಥದ್ದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಆಮೇಲೆ ಕ್ಲೈಮ್ಯಾಕ್ಸ್ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಂತ ತಾವು ಹೇಳಿದ್ದೀರಾ. ಸೊ ಒಟ್ಟಾರೆಯಾಗಿ ನಮ್ಮ ಮುಂದಿನ ಅಂದರೆ ನಿಮ್ಮ ಹಾಗೆ ನಿಮ್ಮ ವಯೋಮಾನದ ಲೇಖಕರಿಗೆ ನೀವು ಹೇಳಿದ್ರೆ ಏನು ಅಂದರೆ ಈ ಕ್ರಿಯೇಟಿವಿಟಿ ಮತ್ತು ಈ ಸಸ್ಪೆನ್ಸನ್ನು ಉಳಿಸ್ಕೊಳ್ಳೋದ್ರ ಬಗ್ಗೆ ಏನು ಹೇಳ್ತೀರಿ ಅಂತ?
ಮೇಯ್ನಾಗಿ ಒಬ್ಬ ರೈಟರ್ಗೆ ಇರಬೇಕಾಗಿದ್ದು ಲಿಸ್ನಿಂಗ್.
ಓಕೆ
ಒಂದಿಷ್ಟು ಜನ ಯಾರು ಏನಾರು ಹೇಳ್ತಾ ಇದ್ದಾರೆ ಅನ್ನೋದನ್ನ ಕೇಳೋ ಇದಿರಬೇಕು, ಕೇಳೋ ಮೆಂಟಾಲಿಟಿ ಇರಬೇಕು.
ಓಕೆ ಓಕೆ
ಕತೆಗಳು ಆಗ ಅಟ್ಲೀಸ್ಟ್ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಕಲೆಕ್ಟ್ ಆಗ್ತಾ ಹೋಗ್ತಾ ಹೋಗುತ್ತೆ.
ಓಕೆ
ಮತ್ತು ಒಂದು ಓದೋ ಅಭ್ಯಾಸ ಇರಬೇಕು. ಮೇಯ್ನ್ ಥ್ರಿಲ್ಲರ್ ರೈಟರ್ ಆದವನು ಒಂದಿಷ್ಟು ಕ್ರೈಮ್ ಆರ್ಟಿಕಲ್ಸ್ ಬಗ್ಗೆ, ಕ್ರೈಮ್ ಡಾಕ್ಯುಮೆಂಟ್ರೀಸ್ ಬಗ್ಗೆ ಇದನ್ನೆಲ್ಲ ನೋಡ್ತಾ ಹೋದಂಗೆ, ಓದ್ತಾ ಹೋದಂಗೆ ಒಂದಿಷ್ಟು ಪ್ರೊಸೀಜರ್ಸ್ಗಳು, ಒಂದು ಏನು ಇದ್ರ ಬಗ್ಗೆ ಎಲ್ಲ ಗೊತ್ತಾಗ್ತಾ ಹೋಗುತ್ತೆ. ಮೇಯ್ನ್ ರೀಡಿಂಗು, ಒಂದಿಷ್ಟು ಥ್ರಿಲ್ಲರ್ ನಾವೆಲ್ಸ್ ಓದೋದ್ರಿಂದ ನಿಮಗೆ ಆ ಸ್ಕ್ರೀನ್ ಪ್ಲೇ ಪ್ಯಾಟ್ರನ್ ಗೊತ್ತಾಗುತ್ತೆ. ಯಾವುದೋ ಒಂದು ನಾವೆಲಲ್ಲಿ ಒಂದು ಒಳ್ಳೆ ಪ್ಯಾಟ್ರನ್ ಯೂಸ್ ಮಾಡಿರ್ತಾರೆ, ಆ ಪ್ಯಾಟ್ರನ್ನ ಅಡಾಪ್ಟ್ ಮಾಡ್ಕೊಬೋದು. ಮತ್ತು ಒಂದಿಷ್ಟು ಕ್ರೈಮ್ ಡಾಕ್ಯುಮೆಂಟ್ರೀಸಿಂದ ಒಂದು ಹೊಸ ಹೊಸ ವಿಷಯಗಳು ಗೊತ್ತಾಗುತ್ತೆ. ಓದೋದು ಮತ್ತು ಡಾಕ್ಯುಮೆಂಟ್ರೀಸ್ ನೋಡೋದು, ನ್ಯೂಸ್ ಪೇಪರ್ ಕ್ರೈಮ್ ಆರ್ಟಿಕಲ್ಸ್ ಓದೋದು ತುಂಬ ಹೆಲ್ಪ್ ಆಗುತ್ತೆ.
ನಿಮಗೆ ಬಹಳ ಇಷ್ಟ ಆಗುವಂಥ ಆಥರ್ಸ್ ಯಾರು ಮತ್ತು ನೀವು ಎಷ್ಟು ಪುಸ್ತಕಗಳನ್ನು ಓದಿದ್ದೀರಿ ಅಂತ?
ನಾನು ಓದೋಕ್ಕೆ ಶುರು ಮಾಡಿದ್ದು ಒಂದು 3-4 ಇಯರ್ಸ್ ಬ್ಯಾಕ್ ಈಗ ಶುರು ಮಾಡಿದ್ದು. ಬಟ್ ನಾನು ಓದಿದ್ದು ಫಸ್ಟ್ ನಾವೆಲ್ ಕರ್ವಾಲು, ತೇಜಸ್ವಿ ಅವ್ರದ್ದು. ಅದಾದಮೇಲೆ ನನಗೆ ಕಾರಂತರವ್ರದ್ದು ಬೆಟ್ಟದ ಜೀವ ಇದೆಲ್ಲ ತುಂಬ ಇಷ್ಟ. ಥ್ರಿಲ್ಲರ್ಸ್ ಅಂತ ಬಂದರೆ ಇಂಗ್ಲೀಷಲ್ಲಿ ಇಲ್ಲಿ ಇಂಡಿಯನ್ ರೈಟರು ನವನೀಲ್ ಚಕ್ರವರ್ತಿ ಅಂತ ತುಂಬ ಎಕ್ಸೈಟಿಂಗ್ ಇರುತ್ತೆ. ಫಾರಿನ್ ರೈಟರ್ ಬಂದರೆ ಅಲೆಕ್ಸ್ ಅಂತ, the silent patient ಅಂತ ತುಂಬ ನನ್ನ ಫೇವ್ರೇಟ್ ನಾವೆಲ್ ಅದು. ಆಮೇಲೆ ಅಗಾಥ ಕ್ರಿಸ್ಟಿ ನಾವೆಲ್ಸ್.
ಸೊ ಇನ್ನೊಂದು ನನಗೆ ಅನ್ನಿಸುವಂಥದ್ದು, ಈಗ ನಮ್ಮ ರಾಮಾಯಣ ಮಹಾಭಾರತ ಮಹಾಕಾವ್ಯಗಳನ್ನು ನೋಡಿದ್ರೆ ಅಲ್ಲೂ ಕೂಡ ಒಂದು ನಾಟಕೀಯ ಸನ್ನಿವೇಶಗಳು, ಈ ಸಸ್ಪೆನ್ಸು, ಈ ಥರ ಬೇರೆ ಬೇರೆ ಒಂದು ಥ್ರಿಲ್ಲರು ಇದಕ್ಕೆ ಬೇಕಾದಂಥ ಕೆಲವೊಂದು ಎಲಿಮೆಂಟ್ಸ್ ಅಲ್ಲೂ ಕೂಡ ನಮಗೆ ಕಾಣಲಿಕ್ಕೆ ಧಾರಾಳವಾಗಿ ಸಿಗುತ್ತೆ ಅಂತ ಅದು ನಮ್ಮ ಸಾಹಿತ್ಯ ಪರಂಪರೆಯಲ್ಲಿ ಇರುವಂಥದ್ದು. ನಿಮಗೆ ಅನಿಸುತ್ತೆ ಭಾರತೀಯ ಈ ಒಂದು ಪರಂಪರೆಯನ್ನು ನೋಡಿದರೆ ಅಲ್ಲಿಂದ ನೀವು ಪಡ್ಕೊಂಡಂತಹ ಒಂದು ಅಂಶಗಳು ಏನು ಅಂತ ಹೇಳ್ತೀರಿ ಅಂತ, ಯಾವ ರೀತಿ ನೀವು ಪ್ರೇರಣೆ ಪಡ್ಕೊಂಡಿದ್ದೀರಿ ಅಂತ?
ಪ್ರತಿಯೊಂದು ಕತೆಗಳು ಅಲ್ಲಿಂದನೇ ಇನ್ಸ್ಪೈರ್ ಆಗಿರೋ ಥರನೇ ಇರೋದು. ಇಲ್ಲಿ ನಾವು ಎಲ್ಲ ಥರ ಈಗ ಥ್ರಿಲ್ಲರು ಕಂಪ್ಲೀಟ್ ಲವ್, ಪ್ರೀತಿ ಪ್ರತಿಯೊಂದನ್ನು ಬ್ಲೆಂಡಾಗಿ ಆಗಿರುವಂಥ ಮಹಾಕಾವ್ಯಗಳದು. ಅಲ್ಲಿಂದ ಎರವಲು ಪಡೆದಿರೋ ಬಂದ್ಕೊಂಡ್ಬಂದಿರೋದೇ ಇದು. ಅಂದರೆ ಅಲ್ಲಿಂದ ಅದು ಅದೇ ಬೇಸಿಕ್ ಥರ ಈಗ ಏನು ಎಲ್ಲ ಕತೆಗಳಿದೆ ಅಲ್ಲಿಂದ ಬಂದಂಗಿದು. ಅದು ತುಂಬ ರೈಟಿಂಗ್ ವೈಸ್ ಮತ್ತು ಇದು ತುಂಬ ಹೆಲ್ಪ್ ಆಗಿರುತ್ತೆ.
ಆಮೇಲೆ ಇನ್ನೊಂದು ನಾನು ಹೇಳುವಂಥದ್ದು, ಈಗ ಒಂದು ಕಡೆ ಓದುವಿಕೆ ಇರುವಂಥದ್ದು ಸಹಜ, ಅದ್ರ ಜೊತೆಗೆ ಲೋಕ ಸಂಚಾರ ಕೂಡ ಮಾಡಬೇಕಾಗುತ್ತಾ? ಈ ಕ್ಷೇತ್ರ ಅಧ್ಯಯನ ಆ ಥರ ಏನಾದರೂ ವರ್ಕ್ ಮಾಡಬೇಕಾಗುತ್ತಾ ರಿಸರ್ಚಿಗೆ ಸಂಬಂಧಪಟ್ಟ ಹಾಗೆ ಏನೇ?
ರಿಸರ್ಚ್ ಅಂತಂದರೆ ಈಗ ಪ್ರೆಸೆಂಟ್ ಇರೋರಿಗೆ ತುಂಬ ಹೆಲ್ಪ್ ಇದೆ. ಅಂದರೆ ಯಾವುದೇ ಟಾಪಿಕ್ ಆದ್ರೂ ಅಂದರೆ ಈಗ ಯೂಟ್ಯೂಬ್ ವೀಡಿಯೋಸ್ ಇರ್ಬೋದು ಅಥವಾ ಬುಕ್ಸ್ ಇರ್ಬೋದು, ಈಗ ತುಂಬ ಈಸಿ ಅವೈಲೇಬಲ್ ಇದೆ, ಮುಂಚಿನ ಥರ ಇಲ್ಲ. ಬಟ್ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ವಿಷಯ ಥರ ಆದರೆ, ಈಗ ನಾನು ಹೇಳ್ದಂಗೆ ಈಗ ಜಡೆಮುನಿ ಥರ, ಈಗ ಆ ಕತೆ ನಮ್ಮೂರಲ್ಲಿ ಒಂದು ಕತೆ ಇತ್ತು ಅಂದರೆ ಅದ್ರ ಬಗ್ಗೆ ಇನ್ನೊಂದು ಯಾವುದೋ ಊರಲ್ಲಿ ಬೇರೆ ಥರ ಕತೆ ಇರುತ್ತೆ. ಈ ಥರ ಒಂದಿಷ್ಟು ವಿಷಯಗಳನ್ನ ಕಲೆಕ್ಟ್ ಮಾಡ್ಕೊಂಡ್ರೆ ಈಸಿಯಾಗಿ ಕತೆಗೆ ಬ್ಲೆಂಡ್ ಮಾಡ್ಬೋದು, ಟ್ರಾವೆಲಿಂಗ್ ಹೆಲ್ಪ್ ಆಗುತ್ತೆ.
ಸೊ ಈ ಬರವಣಿಗೆ ಮತ್ತು ಸಿನಿಮಾ ಇದಕ್ಕೆ ಒಂದು ಲಿಂಕ್ ಏನಿದೆ ಅಂತ ನಿಮಗೆ ಅನಿಸುತ್ತೆ ಅಂತ? ಯಾಕಂದ್ರೆ ನೀವು ಈಗ ಸಿನಿಮಾದಲ್ಲೂ ಕೂಡ ಕೆಲಸ ಮಾಡ್ತಾ ಇರೋದ್ರಿಂದ ನಿಮ್ಮ ಒಂದು ಅನುಭವ ಏನು?
ಇಲ್ಲ, ಪ್ರತಿ ಸಿನಿಮಾದ್ದು ಫೌಂಡೇಶನ್ನೇ ರೈಟಿಂಗ್. ಒಂದು ಒಳ್ಳೆ ಬರವಣಿಗೆ ಇದ್ದರೆ ಮಾತ್ರ ಒಂದು ಒಳ್ಳೆ ಸಿನಿಮಾ ಆಗೋದು. ಆ ದೃಶ್ಯನ ನಾವು ಬರೆದಾಗ ಓದಿದ್ರೇ ಗೊತ್ತಾಗುತ್ತೆ, ಓಕೆ ತೆರೆ ಮೇಲೆ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು ಆ ದೃಶ್ಯ ಓದಿದ ತಕ್ಷಣ ಗೊತ್ತಾಗುತ್ತೆ. ಅಲ್ಲಿ ಈಗ ನೀವು ಒಂದು ಕಾಮಿಡಿ ಸೀನ್ ಬರೆದು ನಿಮಗೆ ಓದಿ ನೀವು ನಗಾಡ್ತಿದ್ದೀರಾ ಅಂದರೆ ಫಾರ್ ಶ್ಯೂರ್ ಅದು ಆನ್ ಸ್ಕ್ರೀನ್ ಬಂದಾಗ ನಗಾಡ್ತೀರಾ ಅಂತಲೇ ಅದು ಅಂಡರ್ಸ್ಟುಡ್. ಅದು ರೈಟಿಂಗ್ ಫೇಲ್ ಆಯಿತು ಅಂದರೆ ಸಿನಿಮಾ ಫೇಲ್. ಒಂದು ಒಳ್ಳೆ ರೈಟಿಂಗ್ ಇತ್ತು ಅಂದರೆ ಸಿನಿಮಾ ಕೆಟ್ಟದಾಗಿರೋಕ್ಕಂತೂ ಸಾಧ್ಯ ಇಲ್ಲ. ರೈಟಿಂಗ್ ಕೆಟ್ಟದಾಗಿತ್ತು ಅಂದರೆ ಫಾರ್ ಶ್ಯೂರ್ ಕೆಟ್ಟದಾಗಿರುತ್ತೆ. Writings foundation.
ಸಾಮಾನ್ಯವಾಗಿ ಪತ್ತೆದಾರಿ ಸಾಹಿತ್ಯ ಬರೆಯೋರು ಸೈಲೆಂಟ್ ಆಗಿರ್ತಾರೆ, ಮತ್ತು ಅವರು ಜಾಸ್ತಿ ಜನರ ಜೊತೆ ಮಿಂಗಲ್ ಆಗಲ್ಲ, ಅವ್ರ ಪಾಡಿಗೆ ಅವರೊಂದು ಯಾವುದೋ ಒಂದು ಸಂಶೋಧನೆಯಲ್ಲಿ ಇರ್ತಾರೆ, ಕತೆ ಬಗ್ಗೆ ಯೋಚನೆ ಮಾಡ್ತಾನೆ ಇರ್ತಾರೆ ಅಂತ ಒಂದು ಭಾವನೆ ಇದೆ. ಏನು ಅನಿಸುತ್ತೆ ನಿಮಗೆ ಅಂತ ಅದ್ರ ಬಗ್ಗೆ?
ಮೋಸ್ಟ್ಲಿ ನೀವು ಹೇಳ್ದಂಗೆ ಇರ್ಬೋದು. ಅಂದರೆ ಈಗ ಒಂದು ಯಾವುದೋ ಒಂದು ಕ್ರೈಮ್ ನಾವೆಲ್ ಓದಿದರೆ ಅದು ನಮ್ಮನ್ನು ಸೈಲೆನ್ಸ್ ಮಾಡಿಸುತ್ತೆ. ಯಾಕೆಂದರೆ ಆ ಡಾರ್ಕ್ ಎಲಿಮೆಂಟ್ಸ್ ಎಲ್ಲ ಜಾಸ್ತಿ ಇರೋದ್ರಿಂದ ನಮ್ಮನ್ನು ಸೈಲೆನ್ಸ್ ಮಾಡಿಸುತ್ತೆ. ಮತ್ತು ಅದು ನಮ್ಮನ್ನ ಯೋಚನೆ ಮಾಡೋ ರೀತಿನೂ ಬೇರೆ ಥರ ಮಾಡುತ್ತೆ. ಓಕೆ, ಈಗ ಯಾರೋ ಒಬ್ಬ ಅನುಮಾನಾಸ್ಪದಕ್ಕೆ ಹೋಗ್ತಾ ಇದ್ದಾರೆ, ಇವನು ಈ ಥರ ಇರ್ಬೋದಾ ಅನ್ನೋ ಥರ ಒಂದು ಪ್ರತಿಯೊಂದನ್ನು ಡೌಟಲ್ಲೇ ನೋಡೋ ಥರ ಯೋಚನೆ ಮಾಡೋ ಥರ ಜಾಸ್ತಿ ಮಾಡೋದ್ರಿಂದ ಮತ್ತು ಇದೇ ಡಾರ್ಕ್ ಅದು ಅಂದರೆ ಒಂದು ಯಾವುದೋ ಒಂದು ಲವ್ ಸ್ಟೋರಿ ಓದಿದರೆ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ, ಅಥವಾ ಯಾವುದೋ ಎಂಟರ್ಟೈನಿಂಗ್ ಏನಾದ್ರು ನೋಡಿದರೆ ಎಕ್ಸೈಟಿಂಗ್ ಇರುತ್ತೆ. ಬಟ್ ನೀವು ಯಾವುದೋ ಒಂದು ಈಗ ಒಂದು ಮಿಸ್ಟ್ರಿ ಸಿನಿಮಾ ಯಾವುದೋ ಒಂದು ಮರ್ಡರ್ ರಿಲೇಟೆಡ್ ನೋಡಿ ನೀವೇ ಸೈಲೆಂಟ್ ಆಗಿರ್ತೀರ. ಅಂದರೆ ಏನಾಯ್ತು ನೆಕ್ಸ್ಟು ಅಂತ ನೀವು ಯೋಚನೆ ಮಾಡೋದ್ರಲ್ಲೇ ಜಾಸ್ತಿ ಟೈಮ್ ಹೋಗುತ್ತೆ. ಮೋಸ್ಟ್ಲಿ ನಾವು ಇದರಲ್ಲೇ ಮುಳುಗಿರೋದ್ರಿಂದ ಸೈಲೆನ್ಸ್ ಕ್ರಿಯೇಟ್ ಆಗ್ಬೋದು.
ಇನ್ನೊಂದು ಪ್ರಶ್ನೆ, ಈಗ ನಿಮಗೆ ಕನ್ನಡದಲ್ಲಿ ಪುಸ್ತಕವನ್ನು ಬರೆಯುವ ಮೂಲಕ ಇದು ಅದನ್ನೇ ವೃತ್ತಿಯಾಗಿ ಸ್ವೀಕರಿಸಲಿಕ್ಕೆ ಒಂದು ಅವಕಾಶ ಈಗ ಕ್ರಿಯೇಟ್ ಆಗಿದೆಯಾ ಹೇಗೆ ಅಂತ?
ಇಲ್ಲ, ಈಗ ಪ್ರೆಸೆಂಟ್ ಬರೋರು ಏನಾದರೂ ಓಕೆ ನಾನು ಇಷ್ಟು ಬುಕ್ಸ್ ಬರಿತೀನಿ, ಇದರಿಂದ ದುಡ್ಡಾಗುತ್ತೆ ಅಂತ ಏನಾದ್ರು ಮೈಂಡ್ ಸೆಟ್ ಇತ್ತು ಅಂದರೆ ಅದನ್ನೆಲ್ಲ ಸೈಡಿಗೆ ಇಟ್ಟು ಬರಬೇಕು. ಪ್ಯಾಷನ್ ಇದ್ದರೆ, ಓಕೆ ನಾನೆಲ್ಲೋ ಕೆಲಸ ಮಾಡ್ತಿದ್ದೀನಿ, ಪ್ಯಾಷನ್ಗೋಸ್ಕರ ಬರೀತಾ ಇದ್ದೀನಿ ಅಂದರೆ ಮಾತ್ರ ಇಲ್ಲಿ ಸರ್ವೈವ್ ಆಗೋಕ್ಕೆ ಸಾಧ್ಯ. ಯಾಕೆಂದರೆ ಇಲ್ಲಿ 1000 ಕಾಪೀಸ್ ಒಂದು ಫಸ್ಟ್ ಪ್ರಿಂಟ್ ಸೇಲ್ ಆಗೋಕ್ಕೆ, ಅಂದರೆ ಫಸ್ಟ್ ಟೈಮ್ ಬರೋರಿಗೆ it takes 2 years, ಒಂದು 2 ವರ್ಷ ತಗೊಳುತ್ತೆ. ಈಗ ಏನಾದ್ರು ಸ್ವಲ್ಪ ಓಕೆ ರೀಡರ್ಸ್ ಗೈನ್ ಆಗಿದ್ದಾರೆ ಅಂದರೆ ಒಂದು 6-7 ಮಂತ್ಸ್ ಆಗುತ್ತೆ. ಮತ್ತು <clears throat> ಅದನ್ನು ಈಗ ಅದನ್ನ ಪಬ್ಲಿಷರಿಂದ ಅಲ್ಲಿಂದ ಎಲ್ಲ ಬರೋ ಗೌರವಧನ ಅದನ್ನು ನಂಬ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ಬಟ್ ಸಿನಿಮಾ ರೈಟಿಂಗ್ ಅಂತ ಬಂದಾಗ ಸರ್ವೈವ್ ಆಗ್ಬೋದು. ಅಂದರೆ ಅದು ಅಷ್ಟೇ, ಫಸ್ಟ್ ಟೈಮ್ ಅವ್ರಿಗೆ ಕಷ್ಟ. ಬಟ್ ಒಂದಿಷ್ಟು ಸಿನಿಮಾಗಳು ಗುರ್ಸ್ಕೊಂಡ್ಮೇಲೆ ನೆಕ್ಸ್ಟು ಪೇ ಮಾಡ್ತಾ ಹೋಗ್ತಾರೆ. ಸ್ಟಾರ್ಟಿಂಗೇ ಬರೋರು ಇಲ್ಲ ಇದರಲ್ಲೇ ಸರ್ವೈವ್ ಆಗ್ತೀನಿ, ಪ್ರೊಫೆಷನಾಗಿ ತೊಗೊತೀನಿ ಅಂದರೆ ಕಷ್ಟ. ಬಟ್ ಮಲಯಾಳಂ ರೈಟರ್ಸ್ ಈಗ ವಸುಧೇಂದ್ರ ಅವರು ಒಂದು ಕಡೆ ಹೇಳ್ತಾಯಿದ್ರು, ಅವ್ರಿಗೆ ವಾರ್ಷಿಕ ಇದೆ ಒಂದು 30 to 40 lakhs ಇದೆಯಂತೆ ರೈಟರ್ಸ್ಗೆ ಮಲಯಾಳಮಲ್ಲಿ ಅವರ ಆ್ಯನ್ಯುವಲ್ ಇನ್ಕಮ್. ಇಲ್ಲಿ ನಾವು 1000 ಕಾಪೀಸ್ ಸೇಲ್ ಆಗೋದನ್ನೇ ಅಚೀವ್ಮೆಂಟ್ ಥರ ಫೀಲ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾಯಿದ್ರು.
ಸರ್, ಇವಾಗ ಏನಂದರೆ ಎರಡು ವಾದಗಳಿದೆ. ಒಂದು ಕಡೆ ಈಗಿನ ಈ ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಇರ್ಬೋದು, ಫೇಸ್ಬುಕ್, ಟ್ವಿಟರ್, ಹೀಗೆ ಒಂದು ಈ ಜಮಾನದಲ್ಲಿ ಓದುಗರ ಸಂಖ್ಯೆ ಬರ್ತಾ ಬರ್ತಾ ಕಡಿಮೆ ಆಗ್ತಾ ಇದೆ ಅಂತ ಒಂದು. ಇನ್ನೊಂದು ಕಡೆ ಇಲ್ಲ, ಹೊಸ ಯುವಕರು ಯುವತಿಯರು ಎಲ್ಲ ಓದಲಿಕ್ಕೆ ಶುರು ಮಾಡ್ತಾ ಇದ್ದಾರೆ, ಈಗಿನ ಒಂದು ತರುಣ ಪೀಳಿಗೆ ಬಹಳ ಓದಿನಂಥ ಆಸಕ್ತಿ ವಹಿಸ್ತಾ ಇದ್ದಾರೆ ಅಂತಲೂ ವಾದ ಇದೆ. ನಿಮ್ಮ ಅನುಭವದ ಪ್ರಕಾರ ಏನು ಅಂತ? ಯಾಕಂದರೆ ನೀವು 12 ಪುಸ್ತಕ ಕೂಡ ತುಂಬ ಚೆನ್ನಾಗಿ ಮಾರ್ಕೆಟಲ್ಲಿ ಹೋಗಿರುವಂಥದ್ದು.
ಇಲ್ಲ, ಆ್ಯಕ್ಚುಲಿ ರೀಡರ್ಸ್ ಇದ್ದಾರೆ. ಬಟ್ ಈ ಪ್ರೆಸೆಂಟ್ ಇವರಿಗೆ ಸಿಗಬೇಕಾಗಿರೋ ಪುಸ್ತಕ ಯಾವ ಥರ ಇರಬೇಕಂದ್ರೆ ಸಿಂಪಲ್, ಸರಳವಾಗಿ. ಈಗ ಅವ್ರಿಗೆಲ್ಲ ಈಗ ನೆಟ್ಫ್ಲಿಕ್ಸಲ್ಲಿ ಅಲ್ಲೆಲ್ಲ ಥ್ರಿಲ್ಲರ್ ಜಾನರ್ ನೋಡ್ತಾ ಇರೋದ್ರಿಂದ ನೀವು ಸಡನ್ನಾಗಿ ತೊಗೊಂಡೋಗಿ ಭೈರಪ್ಪ ಅವ್ರದ್ದು ಯಾನ ಈ ಥರ ನಾವೆಲ್ಸ್ ಒಂದು ಗಂಭೀರ ಇದನ್ನು ತೊಗೊಂಡೋಗಿ ಇಟ್ಟರೆ ಅವರು ಅದಕ್ಕೆ ಒಂದು 5-6 ಪೇಜಿಗೆ ಸುಸ್ತಾಗ್ಬಿಡ್ತಾರೆ ಅವರು. ಅದನ್ನ ಓದೋಕ್ಕಾಗಲ್ಲ, ಅಂದರೆ ಅಭ್ಯಾಸ ಇರಲ್ಲ. ಈ ಓದುಗರನ್ನು ಫಸ್ಟ್ ಓದುಗಕ್ಕೆ ಕರ್ಕೊಂಬರೋಕ್ಕೆ ಆ ಥ್ರಿಲ್ಲರ್ ಸಬ್ಜೆಕ್ಟು ಅಂದರೆ ಪತ್ತೆದಾರಿ ಕಾದಂಬರಿಗಳು ಅದ್ರದ್ದು ಮೈನ್ ಕೆಲಸಗಳೇ ಒಂದು ಮೆಟ್ಲಿದ್ದಂಗೆ ಅದು. ಯಾಕೆಂದರೆ ಸರಳವಾಗಿರುತ್ತೆ, ಎಕ್ಸೈಟಿಂಗ್ ಆಗಿರುತ್ತೆ. ಓಕೆ, ಇಲ್ಲಿಂದ ಬಂದು ಬಂದು ನೆಕ್ಸ್ಟ್ ಅವರು ಮೇನ್ ಮೇನ್ ಏನು ಸಹ ಬುಕ್ಸ್ಗಳಿದೆ, ಕಾರಂತರು, ಭೈರಪ್ಪ ಅವ್ರದ್ದು, ಅನಂತಮೂರ್ತಿ ಅವ್ರದ್ದು, ಈ ಥರದ ಆಮೇಲೆ ಓದ್ತಾ ಹೋಗ್ಬೋದು. ಬಟ್ ಈ ಪ್ರೆಸೆಂಟ್ ಯಂಗ್ ಜನ್ರೇಷನ್ ಅವ್ರಿಗೇನಿದೆ, ಈ ಥರ ಥ್ರಿಲ್ಲರ್ ಜಾನರ್ಸ್ ಜಾಸ್ತಿ ಬಂದಷ್ಟು ಅವರು ಓದ್ತಾರೆ. ಮತ್ತು ನನ್ನ ಆಲ್ಮೋಸ್ಟ್ ರೀಡರ್ಸ್ ಎಲ್ಲ ಕಾಲೇಜ್ ಸ್ಟೂಡೆಂಟ್ಸು ಮತ್ತು ಈಗ ಜಸ್ಟ್ ITಲಿ ಇಲ್ಲಿ ಈಗ ಪ್ರೆಸೆಂಟ್ ವರ್ಕ್ ಮಾಡ್ತಿರೋರು.
ಮತ್ತು ಒಂದಿಷ್ಟು ಆ ಕಡೆ ಇವರು ಇದ್ದಾರೆ, ಹಿಂದೆ ನರಸಿಂಹಯ್ಯವ್ರನ್ನ ಓದ್ಕೊಂಬಂದು ಈಗ ಬುಕ್ ಸಿಗದೇ ಇರೋರಿಗೆ ಓಕೆ ಈಗ ಓದೋಕ್ಕೆ ಶುರು ಮಾಡಿದ್ದಾರೆ. ಬಟ್ ರೀಡರ್ಸ್ ಇದ್ದಾರೆ, ಅವರಿಗೆ ಇಷ್ಟಪಡುವಂಥ ಕಂಟೆಂಟ್ ಕೊಡಬೇಕಷ್ಟೆ.
ಖಂಡಿತ ನಿಮ್ಮ ಈಗ 12ನೇ ಕೃತಿ, 13ನೇ ಕೃತಿ ಇರ್ಬೋದು, ಇನ್ನು 33, 100, 150 ಹೀಗೆ ದಾಟಲಿ ಅಂತ ಕೂಡ ನಾವು ಆಶಿಸ್ತೀವಿ. ಕನ್ನಡ ಪತ್ತೇದಾರಿ ಸಾಹಿತ್ಯಕ್ಕೆ ಮತ್ತಷ್ಟು ಕೊಡುಗೆ ತಮ್ಮಿಂದ ಆಗಲಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಬಂದು ಇಷ್ಟೊತ್ತು ನಿಮ್ಮ ವಿಚಾರಗಳನ್ನು ವಿನಿಮಯ ಮಾಡಿದ್ದಕ್ಕೋಸ್ಕರ ಧನ್ಯವಾದಗಳು sir.
Thank you sir.
ವೀಕ್ಷಕರೇ, ಇಂಥ ಮತ್ತಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.